ಓಂ ಶ್ರೀ ಗುರು ಬಸವ ಲಿಂಗಾಯ ನಮಃ. ಕನ್ನೇರಿ ಮಠದ ಅದೃಶ್ಯ ಕಾಡಸಿದ್ದೇಶ್ವರ ಸ್ವಾಮೀಜಿಗಳು ಲಿಂಗಾಯತ ಧರ್ಮದ ಅನುಯಾಯಿಗಳ ಬಗ್ಗೆ ಹಾಗೂ ಅಲ್ಲಿನ ಮಠಾಧೀಶರ ಬಗ್ಗೆ ತುಂಬಾ ಕ್ರೂರವಾಗಿ, ಕೆಟ್ಟದಾಗಿ ಮತ್ತು ಅಶ್ಲೀಲವಾಗಿ ಅವರು ಮಾತನಾಡಿದರು.
ಹೌದು. ಹ್ಮ್. ಹೌದು.
ಈ ಮಾತುಗಳನ್ನ ಬಹುಶಃ ಅವ್ರು ಯಾಕೆ ಸಹಿಸಿದ್ದಾರೆ ಅಂದ್ರೆ, ಅವರು ಬಸವ ತತ್ವದ ಅನುಯಾಯಿಗಳಾಗಿದ್ದಾರೆ.
ಹ್ಮ್.
ಬಹುಶಃ ಬೇರೆ ತತ್ವದ ಅನುಯಾಯಿಗಳಾಗಿದ್ರೆ ಈಗಾಗಲೇ ಅವ್ರ ಮೇಲೆ
ಹಿಡ್ತೀವಿ ಒಂದು ಕತೆ.
ಹೌದು.
ತೊಂಟು ಒಂದು ಬೇರೆ ರೀತಿಯ ಗಂಭೀರವಾದ ದಾಳಿಗಳಾಗ್ತಿದ್ವು.
ಕ್ರಮಗಳು ಕ್ರಮಗಳನ್ನು ತಗೋಬೇಕಾಯ್ತು. ಹ್ಮ್.
ಆದ್ರೆ ಬಸವ ತತ್ವರು ಹಾಗಲ್ಲ.
ಹ್ಮ್.
ಅವರು ಚರ್ಚೆ ಚಿಂತನೆಗಳ ಮೂಲಕ ಧರ್ಮವನ್ನು ಬೆಳೆಸಿದವರು.
ಹೌದು ಹೌದು.
ಈ ಪರಂಪರೆ ಶರಣ ಪರಂಪರೆ.
ಹ್ಮ್.
ಆದ್ರೆ ಶರಣ ಪರಂಪರೆಗೆ ಧಕ್ಕೆ ಆದಾಗ ಅಲ್ಲಿ ಗಣಾಚಾರ ಅಂತ ಅನ್ನೋದು ಒಂದಿದೆ.
ಹೌದು ಹೌದು.
ಆ ಗಣಾಚಾರ ದೃಷ್ಟಿಯಿಂದ ನಾವು ಅವರಿಗೆ ಸತ್ಯವನ್ನ ಮನವರಿಕೆ ಮಾಡಿಕೊಡ್ಲೇಬೇಕಾಗಿದೆ.
ಗಣಾಚಾರ.
ಇಲ್ಲದೇ ಇದ್ರೆ ಇಂಥವ್ರ ಉಪಟಳ ಹೆಚ್ಚಿಗೆ ಆಗ್ತದೆ.
ಹೌದು.
ಎಂಥದ್ದು ಇವರು ದುರಾದೃಷ್ಟ ಅಂದ್ರೆ, ಈ ದೇಶದ ಸುಪ್ರೀಂ ಕೋರ್ಟ್, ಹೈಕೋರ್ಟ್ ಅವರು ಮನುಷ್ಯರೇ ಅಲ್ಲ ಅನ್ನೋ ರೀತಿಯೊಳಗೆ ಮಾತನಾಡಿ ಹ್ಮ್ ಇವರು ತಿದ್ದಿಕೊಳ್ಬೇಕು ಅಂತ ಹೇಳಿದ್ರು.
ಹ್ಮ್. ಹೌದು ಹೌದು. ಹೌದು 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 ಇಲ್ಲ,
ಆದ್ರೂ ಕೂಡ ಇವರಿಗೆ ಅದು ಯಾವುದೂ
ಏ
ತಿದ್ದಿಕೊಳ್ತಾ ಇಲ್ಲ.
ತಿದ್ದಿಕೊಳ್ಳುವ ಮನಸ್ಸೇ ಇಲ್ಲ.
ಇಲ್ಲ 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 ಇಲ್ಲ.
ಇದಕ್ಕೆ ಮೂಲ ಕಾರಣ ಏನಿರ್ಬೋದು ಅವರಿಗೆ ಈ ತರ?
ಅದು ಒಂಬತ್ತನ ಅಂತೀವಲ್ರಿ, ಒಂಬತ್ತನ ಅವನ ಬಲ್ಲಿ ತಿಗ್ಲ್ ತಿಗ್ಲ ಅಂತೀವಲ್ರಿ, ಆ ಥರ ಒಂಬ ಒಂಬತ್ತು ಶಿಸ್ತೆ ಮತ್ತೆ ಎಡ್ ಅಂತೀವಲ್ರಿ.
ಹಾ ಹ್ಮ್ ಹಾ ಬಹುಶಃ ಬಹುಶಃ ವಿಚಾರ ಇರೋ ಮನುಷ್ಯ ಈ ತರ ಮಾತಾಡಲ್ಲ.
ವಿಚಾರವಂತ ಅಲ್ರಿ ಅವ, ವಿಚಾರಕ್ಕೆ ಅವನಿಗೆ ದರ್ಶನ ಇಲ್ರಿ.
ಹ್ಮ್
ಅವ್ನು ನೋಡ್ರಿ ಮಾತಾಡದ್ರು ಅವನ್ ವೇದಿಕೆ ಮೇಲ ಆವ ಬಾವ ಮೂತಿ ಹಿಚ್ಕೋದು, ಅವನ್ ಮುಖದ್ರ ಮೇಲೆ ನನಗನ್ಸ ಆ ಸ್ಯಾಂಡ್ರ ತತ್ವ ಕಳೆನೇ ಇಲ್ರಿ ಆ ಅಪ್ಪನ ಬಲ್ಲಿ.
ಹ್ಮ್.
ಅವೇನ್ ದಾಡ್ಸ್ಯ ದಿಮಾಕು ಅಹಂಕಾರ ಏನ್ರಿ ಭಾಷೆ ಅಂತೂ ಮಿತಿ ಮೀರಿದ ಭಾಷೆ ರೀ ಅವು.
ಈ ಈ ದು ಈ ಈ ದುರಹಂಕಾರ ಇರಬಾರ್ದು ಯಾವ ಶರಣರಿಗೂ ಸಹಿತ,
ನಯವೇನ ಇಲ್ಲ ಅಂತೀರಿ ನೀವು ಒಟ್ಟು.
ಹಾ,
ಯಾವ ಶರಣ ಹೆಸರು ಹೇಳ್ತಕ್ಕಂಥ ಮಠಾಧೀಶರಿಗೆ ಇರಬಾರ್ದು ದುರಹಂಕಾರ.
ಇರ್ಬಾರ್ದು ಇರ್ಬಾರ್ದು.
ಈ ದುರಹಂಕಾರ ಹೋಗ್ಲೇ ಸಲುವಾಗಿ ಶರಣ ತತ್ವನ ಓದ್ತಾರೆ ಎಷ್ಟೋ ಜನ.
ಹೌದು ಹೌದು ಹೌದು
ಈತ ಈ ವ್ಯಕ್ತಿ ದುರಹಂಕಾರದ ಒಂದು ಮೂಟೆ ಆಗ್ಯಾರ.
ಏ ಬಾಳ
ಹೌದು ಹೌದು.
ಇದನ್ನ ಇದು ಅಲ್ಲಗಡಿಬೇಕು, ಇದು ಸರಿಯಲ್ಲ.
ಸರಿ ಅಲ್ಲ.
ಅವ್ರದ್ದೊಂದು ವಾದ ಶಿವಣ್ಣರಂದ್ರೆ, ಇವ್ರು ನಿಮ್ಗೆ ತಾಲಿಬಾನಿಗಳಂತ ಯಾಕೆ ಕರೆದ್ವಿ ಅಂತಂದ್ರೆ, ಇವ್ರಿಗೆ ಚಪ್ ಚಪ್ ಹೊಡಿಬೇಕು ಯಾಕಂತಂದ್ವಿ ಅಂದ್ರೆ, ಈ ಸುಳೆ ಮಕ್ಕಳಂತ ಯಾಕೆ ಅಂದ್ವಿ ಅಂತಂದ್ರೆ, ನೀವು ದೇವಾರ ದೇವತೆಗಳನ್ನ ಟೀಕೆ ಮಾಡಿದ್ರಿ ಅಂತ ಅನ್ನೋದು ತಂದು ನಿಲ್ಲಿಸ್ತಾರ.
ಹೌದು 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 ಹೌದು
ಉದಾಹರಣೆಗೆ ನಮ್ಮ ಪೂಜ್ಯ ಶ್ರೀ ನಿಜಗುಣಾನಂದ ಸ್ವಾಮಿಗಳ ಬಗ್ಗೆ ಅವರು ಒಲವು ಜಾಸ್ತಿ ಟೀಕೆ ಟಿಪ್ಪಣಿಗಳಿದ್ದಂಗೆ ಕಾಣ್ತದ.
ಹೌದು
ಹೌದು ಹೌದು
ಆ ಸಹಜವಾಗಿ ಅವ್ರು ಮಾತಾಡ್ತಾ ಮಾತಾಡ್ತಾ ನಮ್ಮ ಈ ನಿಜಗುಣ ಸ್ವಾಮಿಗಳು ಕೆಲವು ಜನರಿಗೆ ಅರ್ಥ ಆಗಲ್ಲ ಅನ್ನೋ ಕಾರಣಕ್ಕಾಗಿ ಇವತ್ತಿನ ದೇವತೆ ದೇವಾನ ದೇವತೆಗಳ ಕುರಿತು ಮಾತನಾಡ್ತಾರ.
ಹೌದು ಹೌದು ಹೌದು.
ಅವು ನಾವು ಸೃಷ್ಟಿಸಿಕೊಂಡ ದೇವತೆಗಳು, ವೇದದಿಂದ ಬಂದಂತ ದೇವತೆಗಳು, ಪೌರಾಣಿಕ ದೇವತೆಗಳು, ಅವು ಕಲ್ಪನೆ ದೇವತೆಗಳು.
ದೇವತೆಗಳು, ಹೌದು. ಪೌರಾಣಿಕ ದೇವತೆಗಳು. ಹ್ಮ್. ಹೌದು ಹೌದು
ಹೌದು.
ಆ ದೇವತೆಗಳಿಗೆ ಹೋಗಿ ನಿಜ ದೇವರನ್ನ ಮರಿಬೇಡ್ರಿ ಅಂತಕ್ಕಂಥ ತತ್ವ ಚಿಂತನೆಗಳು ಅವ್ರ ಮಾತುಗಳಲ್ಲಿದೆ ವಿನಃ ಯಾರನ್ನೋ ಟೀಕೆ ಮಾಡಿ
ಹೌದು
ಏ ಸಾಧ್ಯ
ಇನ್ಯಾರನ್ನೋ ಬೈದು
ಹೌದು.
ಯಾಕೆ ಮರಿಬೇಕಲ್ರಿ?
ಇನ್ಯಾರು ಏನ್ ಅಗತ್ಯ ಇಲ್ಲ ಅವರಿಗೆ.
ಅದಕ್ಕೆ ನಾ ತಪ್ಪು ಹೇಳ್ಬೇಕಾಗಿಷ್ಟೇ.
ಆ ಉದಾಹರಣೆಗೆ ಒಬ್ಬರು ಯಾರೋ ಸೀರೆ ಕತೆ ಹೇಳ್ತಾರಲ್ಲ, ಹೇಳ್ರಿ, ಆ ದೇವನ ದೇವತೆಗೆ ಸೀರೆ ಉಡಿಸಿ ಬರ್ತಾರ, ಅದ ನಮ್ಮ ನಿಜಗುಣ ಸ್ವಾಮಿ ಹೇಳ್ತಾರ, ಸುಳ್ಳ ಸರಿ ಅದು.
ಯಾವುದು? ಹಾ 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 ಹಾ. ಹೌದು ಹೌದು ಹ್ಮ್, ಹೌದು. ಇಲ್ಲ, ಎಲ್ಲ ಕಡೆ ಕೊಡ್ತಾರೆ. ಇಲ್ಲಿ ನಾವು ಶ್ರೀಶೈಲಕ್ಕೆ ಹೋಗ್ತೀವಿ.
ಹ್ಮ್
ಶ್ರೀಶೈಲಕ್ಕೆ ಹೋದತ್ನಾಗ ಅಲ್ಲಿ ಮ್ಯಾಲ ಭ್ರಮರಾಂಬಾಳ, ಆ ಭ್ರಮರಾಂಬಗ ಸೀರುಡಿಸ್ತಾರ.
ಹ್ಮ್
ಸೇವಡಿಸ್ತಾರೆ,
ಅವು ಹೆಂಗ್ ಇವ್ರು ಹೆಂಗ ಪ್ಯಾಕ್ ಮಾಡಿ ಇಟ್ಟಿರ್ತಾರ ಹಂಗೆ ಅವ್ರು ಕೊಡ್ತಾರ, ಅಷ್ಟೇ ಇಡ್ತಾರ.
ಹ್ಮ್ ಹ್ಮ್
ಅವ್ನ ಒಯ್ದು ಹಿಂದ್ ಗೋದಾಮ್ಕ್ ಹಾಕ್ತಾರ.
ಈಗ ಅವ್ರು ಹೇಳೋದ ನನಗನ್ನಿಸ್ತ ಅನ್ಸ್ತದ ಅನ್ಸ್ತದ ಶಿವಣ್ಣರೇ,
ಮಾರ್ತಾರೆ ಬೇರೆ ಕಡೆ, ಮಾರ್ತಾರೆ ಬೇರೆ ಕಡೆ.
ಹ್ಮ್
ಈ ಭ್ರಮರಾಂಬ ಆಗಿರ್ಬೋದು, ಮತ್ತೊಂದು ಮಗದೊಂದು ದೇವತೆ ಆಗಿರ್ಬೋದು, ಅವೆಲ್ಲ ಕೂಡ ನಾವು ಕಲ್ಪಿಸಿಕೊಂಡಂತ ನಮ್ಮ ಒಳಗಡೆ ಹುಟ್ಟಿದಂತ ದೇವರುಗಳು.
ಹೌದು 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 ಹೌದು
ನಾವು ಸೃಜಿಸಿದ ದೇವರು, ನಾವು ಸೃಜಿಸಿದ ದೇವರಿಗೆ ಸಹಜವಾಗಿ ನಮ್ಮ ಬಟ್ಟೆಗಳನ್ನು ಕೊಡ್ತೀವಿ.
ಹೌದು ಹೌದು ಹ್ಮ್
ದೇವರಿಗೆ ಕೊಟ್ಟ ಕೊಡೋಷ್ಟು ದೊಡ್ಡರ ನಾವು?
ಸಾಧ್ಯ ಇಲ್ಲ, ಸಾಧ್ಯ ಅಲ್ಲ,
ಸಾಧ್ಯ ಇಲ್ಲ.
ದೇವರಿಗೆ ಕೊಟ್ಟು ನಾವೇನಾದ್ರು ಪಡಿಬಹುದಾ?
ಏನಿಲ್ಲ, ಆಗಲ್ಲ ಆಗಲ್ಲ.
ಎಲ್ಲಿ ಸಾಧ್ಯನಿಲ್ಲ.
ಹೌದು
ಇದು ಇದೆಲ್ಲ ಏನು ತಂತ್ರ ಅಂದ್ರೆ ಪುರೋಹಿತರ ತಂತ್ರ. ಈ ಪುರೋಹಿತರ ತಂತ್ರವನ್ನ
ಹೌದು
ಹೌದು
ಬಸವಣ್ಣವರು ಮೊಟ್ಟ ಮೊದಲು ಬಯಲು ಮಾಡಿದ್ರು.
ಹೌದು
ಹೌದು.
ಇಡೀ ಜಗತ್ತಿನಲ್ಲೇ
ಹ್ಮ್
ಹೌದು
ಈ ಪುರೋಹಿತರುಗಳ ಬಗ್ಗೆ ಯಾರು ಸಮೀಪ ಕೂಡ ಹೋಗಿರ್ಲಿಲ್ಲ, ಅದ್ರ ಬಗ್ಗೆ ಮಾತು ಕೂಡ ಆಡಿರ್ಲಿಲ್ಲ.
ಹೌದು
ಮೊಟ್ಟ ಮೊದಲು ಅಪ್ಪ ಬಸವಣ್ಣವರು ಅವರ ಬುಡಕ್ಕೆ
ಮೊಟ್ಟ ಮೊದಲ ಪೆಪ್ಪಟ್ಲಿ
ಹ್ಮ್
ಕೊಡಲಿ ಪೆಟ್ಟು ಹಾಕಿದ್ರು.
ಪೆಟ್ಟು ಕೊಟ್ಟು
ಅವರು
ಹೌದು
ಹಾಕಿದವರು.
ಕೊಡಲಿ ಪೆಟ್ಟು ಹಾಕಿದಾಗ ಅವ್ರಿಗೆ ಒಂದೇ ತಹ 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 ಒದ್ದಾಡ್ಬಿಟ್ರು ಒಂದೇ ಸಮ.
ಹೌದು
ಹೌದು ಹೌದು.
ಬಹುಶಃ ಈ ಪಳಿಯುಳಿಕೆ ಅವರದು ಅಂತ ಕಾಣ್ತದೆ ಇವರು.
ಹ್ಮ್ ಇಲ್ಲ ಹ್ಮ್ ಏನಂತ ಹೌದು ಹೌದು.
ಆ ಕಾರಣಕ್ಕೆ ಅವ್ರಿಗೆ ಅರಮಂಡ್ಲಕ್ಕೆ ಬೆಂಕಿ ದಗ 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 ಅಂತ ಉರಿತಾ ಇದೆ.
ನಾವು ಏನನ್ನ ಕೊಡ್ಲಕ್ಕ ಸಾಧ್ಯ ಆಗೋದಿಲ್ಲ.
ಹ್ಮ್ ಹಾ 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 ನಿಜ, ಸುಳಿದು ಸೂಸುವ.
ಯಾಕಾಗಲ್ಲ ಅಂದ್ರ ಈಗ ದೇವ್ರ ದಾಸಿಮ ಹೇಳ್ತಾನೆ, ಇಳೆ ನಿಮ್ಮ ದಾನ, ಮಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ನಿಮ್ಮ ದಾನ ಸುಳಿಸು ಗಾಳಿ ನಿಮ್ಮ ದಾನ, ನಿಮ್ಮ ದಾನವನ್ನು ಅನ್ಯರ ಬಗಳ ಪುಣ್ಯಗಳೇನು ಎಂಬ ರಾಮನಾಥ ಅಂತಕ್ಕಂಥ ವಚನ ಮಾತೇನು ಹೇಳ್ತಾನ, ಅದ್ರ ಪ್ರಕಾರ ನಾವು ನಾವು ಏನು ದೇವರಿಗೆ ಕೊಡಕ್ ಸಾಧ್ಯ ಇಲ್ಲ.
ಹಾ ಮಾತು. ಹಾ ಸಾಧ್ಯನಿಲ್ಲ.
ಇಲ್ಲ, ಪ್ರಕೃತಿ
ಏನು ಹಾ
ಏನ್ ಕೊಡಕ್ಕೆ ದೇವ್ರಿಗೆ?
ಪ್ರಕೃತಿ ನಮ್ಗೆಲ್ಲ ಕೊಡ್ತದೆ.
ಪ್ರಕೃತಿನೇ ದೇವರು.
ಪ್ರಕೃತಿಯೇ ದೇವರು.
ಪ್ರಕೃತಿ ಪ್ರಕೃತಿ ದೇವರು ಎಂಬುದು ಮರ್ತು ಬಿಟ್ವಿ ನಾವು.
ಹ್ಮ್ ಹೌದು
ಹೌದು ಹೌದು ಹೌದು.
ಪ್ರಕೃತಿ ದೇವರು ಎಂಬುದು ನಮಗೆ ಅರಿವಿಲ್ಲ.
ಮರ್ತು ಬಿಟ್ಟು ಮರ್ತು ಮರ್ತು ಬಿಟ್ಟು.
ಹೌದು
ಈ ಗುಡ್ಡಗಳು, ಬೆಟ್ಟಗಳು, ಆಮೇಲೆ ಮುಗಿಲು, ಆ ಮುಗಿಲಲ್ಲಿ ಕಾಣ್ತಕ್ಕಂಥ ಮೋಡ, ಆಮೇಲೆ ಹಗಲಲ್ಲಿ ಕಾಣ್ತಕ್ಕಂಥ ಸೂರ್ಯ, ರಾತ್ರಿಯಲ್ಲಿ ಕಾಣ್ತಕ್ಕಂಥ
ಹೌದು ಎಲ್ಲ ಹೌದು ಹೌದು
ಅದ್ಭುತ.
ಚಂದ್ರ, ನಕ್ಷತ್ರ, ಅದ್ಭುತ ಲೋಕ ಇದು.
ಹೌದು
ಈ ಅದ್ಭುತ ಲೋಕನೇ ದೇವರ ಲೋಕ.
ಹಾ,
ಹೌದು ಹೌದು ಹೌದು
ಇದು ನಾವು ಸೃಷ್ಟಿಸಲ್ಲ, ದೇವರೇ ಸೃಷ್ಟಿಸುದು. ಬಹುಶಃ ನಾವು ಕೂಡ ದೇವರ
ನಮಗ ನಿಲುಕಲಾರ್ದಂತ ಶಕ್ತಿ ಅದು.
ಹೌದು ದೇವ್ ಅಣು ಶಕ್ತಿ
ನಾವು ಕೂಡ ದೇವರು ಸೃಜಿಸಿದ ಶಕ್ತಿಗಳೇ.
ಕಣ ಕಣಗಳು ನಾವು.
ಶಕ್ತಿ ಆ ಶಕ್ತಿ ಯಾವ್ದು?
ನಮ್ಮೊಳಗೂ ಸಹಿತ ಆ ಶಕ್ತಿ ಇದೆ.
ಹೌದು ಹೌದು
ಒಂದ್ ಕಡೆ ಸರ್ವಜ್ಞನ ವಚನ ಇದೆ ನೋಡ್ರಿ, ಸಣ್ಣನೆಯ ಮಳಲೊಳಗೆ ನುಣ್ಣನೆಯ ಶಿಲೆಯೊಳಗೆ ಅಡಗಿರುವ ದೇವರು ನಿನ್ನೊಳಗಿಲ್ಲವೇ ಸರ್ವಜ್ಞ ಅಂತಕ್ಕಂಥ ಒಂದು ಮಾತಿದೆ.
ಹ್ಮ್ ಸಣ್ಣ ಇಲ್ಲ ಅಂತ ಹೇಳ್ತಾನ. ಹೌದು ಹೌದು
ಹಾಗೆ ಹಾಗೆ ಕೂಡ ನನ್ನ ಬಿಟ್ಟು ಆ ಇದು
ಹಾ, ದೇವರಲ್ಲ.
ಹೌದು.
ಹ್ಮ್.
ಜನಪದಿಯರಲ್ಲಿ ನನ್ನ ಬಿಟ್ಟು ಏನೋ ಒಂದ್ ಒಂದ್ ಮಾತು ಬರ್ತದೆ.
ತಾನು ಬಿಟ್ಟು ದೇವ್ರಲ್ಲ, ಮಣ್ಣು ಬಿಟ್ಟು ಮಡಿಕಿಲ್ಲ ಅಂತ ಒಂದು ಮಾತು ಬರ್ತದೆ.
ಹ್ಮ್ ಹಾ ಹೌದು.
ಹ್ಮ್
ಇಂಥ ದೇವರುಗಳಿಗೆ ಸಹಜವಾಗಿ ಟೀಕೆ ಮಾಡ್ಲಿಕ್ಕೆ ಹೆಂಗ್ ಸಾಧ್ಯ?
ಹೌದು
ನಾವು ಕೃತ್ ಸೃಷ್ಟಿಸಿ ಮಾಡಿಕೊಂಡಂಥ ದೇವರುಗಳು ಯಾವ್ದಾದ್ರು ಆಹಾರ ಬಿಡ್ಲಿಕ್ಕೆ ಸಾಧ್ಯನಾ?
ಹೌದು ಹೌದು.
ಹ್ಮ್
ಹೆಂಗ್ ಬೇಡ್ತಾವ?
ಹ ಕೆಲವು ಕುರಿ ಬಿಡ್ತದ, ಕೆಲವು ಕೋಳಿ ಬಿಡ್ತಾವ.
ಇಲ್ಲ, ಹೌದು ಹೌದು.
ಅಲ್ಲ, ಬಸವಣ್ಣ ಕಾಡಿ ಬೇಡಿ ತಿನ್ನುವ ದೇವರಲ್ಲ ಅಂತ.
ಹಾ ಹೌದೌದೌದು, ಖರೆ ಅದು ಖರೆ.
ದೇವ್ರೇ ಅಲ್ಲ. ಹೌದು ಹೌದು ಹೌದು.
ಕಾಡಿ ಬೇಡಿ ತಿನ್ನುವ
ಹ್ಮ್ ಅಲ್ಲ,
ಹ್ಮ್ ಹೌದೌದು.
ದೇವರಲ್ಲ, ದೇವರೇ ಅಲ್ಲಲ್ಲ.
ಹೌದು ಹೌದು.
ಆ ದೇವ್ರು
ನಾವು
ಹಾ
ಎಲ್ಲಿ ಬೇಡಿಲ್ಲ, ಇವರೇ ಕೊಡೋರು, ಇವರೇ ದೇವರನ್ನಾರ ಎಲ್ಲ ಸುಮ್ಮನೆ.
ಅದೆಂದು ಯಾವ ದೇವ್ರು ಏನು ಕೇಳಿಲ್ಲ,
ಯಾರು ಕೇಳಿಲ್ಲ,
ಎಲ್ಲಿ ಬೇಡಿಲ್ಲ, ಯಾವ ದೇವ್ರು ಬೇಡಿಲ್ಲ,
ಬ್ಯಾಟಿನ ಕೇಳಿಲ್ಲ,
ಯಾವಾಗ
ಏನು ಬೇಡಿಲ್ಲ, ಏನಿಲ್ಲ.
ಇವರು ಒಣಗೆನು ಕೇಳಿಲ್ಲ, ಉಂಡಿಲ್ಲ ಒಂದಿನ.
ಇವ್ರು ಮಾಡಿದ್ಕೊಂಡಿಲ್ಲ ಅದು.
ಬಹುಶಃ
ಎಲ್ಲಾರು ಇವ್ರೇ,
ಮತ್ತ ಉಂಡ್ರು ಕೊಡ್ತಿಲ್ಲ,
ಇವರು ಉಂಡ್ ಉಂಡಿತಂದ್ರೆ ಏನ್ ಮಾಡ್ತಾರೆ ದೇವ್ರು? ಹಾ
ಹೇಳಾರ್ನವ್ರೇ, ಮಾಡಾರ್ನವ್ರೇ, ತಿನ್ನಾರ್ನವ್ರೇ, ಎಲ್ಲಾರು ಇವ್ರೇ, ಹೇಳಾರ್ನವ್ರೇ.
ಉಂಡ್ರೆ ಯಾರು ಕೊಡ್ತಿಲ್ಲ. ಅವ್ರು ಉಣ್ಲಾರ್ದಕ್ಕೆ ಕೊಡ್ಲಕತ್ತಾರೆ.
ಇಲ್ಲ,
ಹಾ ಬಹು ಬಹುಶಃ
ಹಾ
ಕನ್ನೇರಿ ಸ್ವಾಮಿ ಏನ್ ಮಾಡ್ಯಾನ, ಈ ಬಸವದನ್ನ ಒಂದ್ ತರ ಸುಪಾರಿ ಪಡೆದಾನ್ರಿ ಅವ.
ಹಾ
ಸೂಪರ್. ಹಾ,
ಇವ್ರನ್ನ ಮೆತ್ತು ಮಾಡೋದಕ್ಕ, ಇವರನ್ನ ತುಳಿ ಏನೋ
ಹ್ಮ್
ಹ್ಮ್
ಅವಾಚ್ಯ ಶಬ್ದ ಇಲ್ಲದ ಏ ತೀರಾ ತಮ್ಮ ವೈಯಕ್ತಿಕ ವಿಚಾರ ರೀ, ವೈಯಕ್ತಿಕ ವಿಚಾರ.
ಹಾ ಇಲ್ಲ, ಕೆಲವು ಜನ ಮಠಾಧೀಶರು ಕುಡಿತಾರ ಅಂತ ಹೇಳ್ತಾರಲ್ಲ.
ಕುಡಿಬಹುದು, ಕುಡಿದು ಯಾರು ನೋಡ್ಯಾರ? ಸುಮ್ಮನೆ
ಓಲ ನನಗಂದದ ಯಾವ ಮಠಾಧೀಶರು ಕುಡಿತಾರಲ್ಲ, ಯಾರು ಮಠಾಧೀಶರು ಇದೇನೋ ಹಾಫ್ ಶೆಡ್ ಹಾಕೊಂಡು ತಿರುಗಾಡ್ತಾರಲ್ಲ,
ಹೇಳ್ಬೇಕು. ಬಾ ಹ್ಮ್ ಬರ್ ಮಾಡಾಕ
ಹೌದು,
ಬರ್ಮುಡ ಹಾಕೊಂಡು ತಿರುಗಾಡ್ತಾರಲ್ಲ, ಅವ್ರು ಯಾರು ಅಂತ ಹೇಳಿಬಿಟ್ರೆ
ಬರ್ ಮಾಡಾಕ
ಅವ್ರ ಹೆಸರು ಹೇಳಿ ಇಷ್ಟು ಇದು ಮಾಡೋಣ.
ನಾವು ಕೂಡ ಕನ್ನೇರಿ ಸ್ವಾಮಿಗಳ ಪರವಾಗಿ ನಿಲ್ಲೋಣ, ಅವ್ರ ಪರವಾಗಿ ನಿಲ್ಲೋಣ ಈ ವಿಷಯದಾಗ.
ಏ ಮಾಡ್ತೀವಿ, ಸಪೋರ್ಟ್ ಮಾಡ್ತೀವ್ರಿ. ಇಲ್ಲ, ಅವನ ಮಾತು ಕೆಲವು ಸತ್ಯನ ಇಲ್ಲ ಅಂತಿಲ್ರಿ,
ಹಾ ಹಾ
ಕೆಲವೊಂದು ಅವು
ಕೆಲವೊಂದ್ ಸತ್ಯ ನಾವು ಒಪ್ತೀವಿ.
ಹಾ
ಈ ಮಠಾಧೀಶರು ಹೇಳೋದು ನಡೆಯಂಗಿಲ್ಲ ಎಂಬುದು ನಮಗ್ ಗೊತ್ತದ.
ಹಾ
ಆದ್ರ ಅದು ಒಳಗ್ ನಿಂತ್ ಮಾಡೋ ವಿಚಾರ, ಹೊರಗ್ ನಿಂತ್ ಮಾಡೋದಲ್ರಿ.
ಹೌದು,
ಹೌದು.
ನೀನು ನಡೆದು ನೀ ಮಾತಿಗೆ ಮಾಡ್ತಾನ ಬಸ್ ಹೊತ್ತು ಎಂದ್ ಬಸ್ ಹೊತ್ತ ಅವನ ಮನೆ ಮಠದಾಗ ಆಚರಣೆ ಮಾಡ್ಯಾನ್ರಿ.
ಹ್ಮ್
ಇಲ್ಲ ಇಲ್ಲ,
ಅವರು ಕೃಷಿ ಬಗ್ಗೆ ಹೇಳ್ತಾರ.
ಕೃಷಿ ನಮ್ಮ ನಮ್ಮ ನಾವು
ಕೃಷಿ ಇರ್ಲಿ.
ಎಲ್ಲರೂ ಮಾಡ್ತಾರೆ ಕೃಷಿ, ಎಲ್ಲರೂ ಮಾಡ್ತಾರೆ ಕೃಷಿ.
ಕೃಷಿವಂತರ, ಅವ ಅವ ಕೃಷಿವಂತಲ್ರಿ. ನಮ್ಮ ತಾಯಿ ತಂದೆ ಅದು ಕೃಷಿ ಮಾಡ್ಕೊಂತ ಬಂದ್ವಿ.
ಹೌದು
ನೀವು ಮೊಟ್ಟ ಮೊದಲು ಕೃಷಿ ಮಾಡಿದಂತಲ್ಲಲ್ರಿ. ಕೃಷಿ ನಮ್ ನಮ್ ಭಾರತ ಮೂಲನೇ ಕೃಷಿ ಪರಂಪರೆ ಅದ ನಮ್ಮದು.
ಈಗ ಮಾಡ್ತಲ್ಲ, ಈಗ ಈಗ ಎಣ್ಣೆ ಬೀಳ್ತಿ ಒತ್ತ ಮೇಲೆ ಕೃಷಿ ಮಾಡೇ ಮಾಡಿ ಈಗ ಮಾಡ್ತಲ್ಲ ನಾವು, ಅವ್ರು ಎಲ್ಲಿ
ಹೌದು,
ಕೃಷಿ ಪರಂಪರೆ ಏನ್
ಮಾಡ್ತಾರೆ?
ನಮ್ ನಮ್ದು ಋಷಿ ಪರಂಪರೆಯ ದೇಶ ಅಲ್ಲ, ಇದು ಕೃಷಿ ಪರಂಪರೆಯ ದೇಶ.
ಅವಪ್ಪ ಪರಂಪರೆ ಅಲ್ಲ, ಅಲ್ಲ.
ಹೌದು
ಹಾಗಾಗಿ ಇಲ್ಲಿ ಅದಕ್ಕೆ ಹೇಳ್ತಾರೆ ಶರಣರು, ಕೃಷಿ ಕೃತ್ಯ ಕಾಯಕವ ಮಾಡುವ
ಪ್ರತಿಯೊಬ್ಬರು ಕೃಷಿನೇ.
ಮಾಡುವ ಸದ್ಭಕ್ತನ.
ಸದ್ಭಕ್ತ
ಸದ್ಭಕ್ತನ ಪಾದವ ತೋರ ನನಗೆ, ಯಾಕಂದ್ರೆ ಆತನ ನುಡಿಪಾವನ ನುಡಿಪಾವನ ಅಂತ ಹೇಳ್ತಾರ.
ಹೌದೌದು.
ಈತನ ನುಡಿ ಹಂಗದವ.
ಶರಣರ ನಿಜವಾದ ಪ್ರಕೃತಿ ನಿಸರ್ಗದತ್ತವಾದ ಧರ್ಮನೇ ಬಸವ ಧರ್ಮ ರೀ.
ಬಸವ ಧರ್ಮ.
ಹೌದು ಹೌದು
ಎಲ್ಲ ಭಕ್ತಿ ಎಂಬ ಪೃಥ್ವಿ ಮೇಲೆ ಗುರು ಎಂಬ ಏನು ವಚನ ಮತ್ತೆ ಇದನ್ನು ಪೃಥ್ವಿ ಬಿಟ್ಟದನ್ರಿ ದೇವ್ರು.
ಹ್ಮ್
ಇಲ್ಲ ಇಲ್ಲ ಇಲ್ಲ,
ಏನು
ಎಲ್ಲಾನು ಒಳಗೊಂಡದೇ ಈ ಬಸವ ಧರ್ಮ.
ಬಹುಶಃ ಆ ಕಾರಣಕ್ಕಾಗಿ ಇಷ್ಟು ಲಿಂಗವನ್ನು ಕೊಟ್ಟರವರು.
ಹಾ ರೀ.
ಗುಂಡು ರೌಂಡ್ ಭೂಮಿಯ ಸಂಕೇತ
ಈ ಪೃಥ್ವಿಯ ಸಂಕೇತ, ಈ ಜಗತ್ತಿನ ಸಂಕೇತ ಏನಂದ್ರೆ
ಹೌದು
ಗುಂಡು ಕರ.
ಜಗತ್ತು ಗೋಲಾಕಾರವಾಗಿರ್ತಕ್ಕಂಥದ್ದು.
ಹೌದು,
ಹೌದು.
ಲಿಂಗನ ಕೂಡ ಅದನ್ನೇ ಎನ್ನ ಕರಸ್ಥಲಕ್ಕೆ ಬಂದು ಚುಳುಕಾದಿರ ಅಂತ ಹೇಳ್ತಾರಲ್ಲ, ಆ ಹಿನ್ನೆಲೆಯಲ್ಲಿ
ಗೋಲಾಕಾರ.
ಅಲ್ಲ, ಆಯಪ್ಪನ ಮ್ಯಾಲ ಆಯ ಮೇಲೆ ಇಬುತ್ತಿರಲ್ಲ, ಆ ಗಂಡು ಕೋಜರಿ ಕುಂಕುಮ ಹಚ್ತಾನ್ರಿ.
ಜಗದಾಗಲ್ಲ ಮುಗಿಲಾಗಲ್ಲ. ಹ್ಮ್ ಹ್ಮ್
ಹಿಂಗ ವೇದಿಕೆ ಮೇಲೆ ನಿಂತ್ ನೋಡ್ಬೇಕು, ಅಡ್ಡ ದಿಡ್ಡಿ ಭಾಷಣ ಒಂದು ಒಂದು ಒಂದ್ ತತ್ವ ಹೇಳ್ಬೇಕು ಗಟ್ಟಿಯಾಗಿ, ಇದೌದು ಇದಲ್ಲ, ತಪ್ಪಂತ ತಪ್ಪಂತ ಒಪ್ತೀವಿ.
ಹಾ,
ಅವ್ ಗಂಡ ಬಳಸ್ಕೊತಾರ, ಅವ್ರ ಅಣ್ಣ ಬಾಂ ಬರ್ ಮಾಡಾಕತ್ತಾರ, ಕುಡಿತಾರ, ಹೋಟ್ಲಕ್ ಹೋಗಂತಾರ, ಏನ್ ಅರ್ಥ?
ಇಲ್ಲ ಇದಕ್ಕೆ ಇಲ್ಲ ಇರ್ಲಿ. ಒಂದು ಮಾ ಇದು ಏನು ಇತ್ತ ಇಷ್ಟು ಬಿರ್ಸಿ ಮಾತಾಡ್ಬೇಕಾಯ್ತಂದ್ರೆ ಇದಕ್ಕೆ ಏನೋ ಒಂದು ಹಿನ್ನೆಲೆ
ಹಾ ಹಿನ್ನೆಲೆ
ಹಿಂದೆ ಹಿಂದಿರ್ತಾರೆ ಹಿಂದಿರ್ತಾರೆ
ಇರ್ಬೇಕು. ಯಾಕೆ ಹಿನ್ನೆಲೆ ಇರ್ತದೆ ಅಂತಂದ್ರೆ,
ಹಾ
ಹಿಂದಿರ್ತಾರೆ ಅವರಿಂದ
ಯಾಕಂದ್ರೆ ಇಲ್ಲಿ ಬಸವ ತತ್ವದ ವಿಚಾರಕ್ಕೆ ವಿರೋಧ ಆಗಿರ್ತಕ್ಕಂಥವ್ರದ್ದು ಒಂದು ವರ್ಗ ಹೌದು.
ಬಹಳ ಬಲಶಾಲಿ ಆಗ್ಯದ
ಈಗ ಈಗ್ಲಿಂತಲ್ಲ,
ಹೆಚ್ಚಿಗೆ ಅದು.
ಮೊದಲಿಂದ.
ಬಸವಣ್ಣನ್ಲಿಂತರೂ ಆ ಒಂದು ವರ್ಗ ಇಲ್ಲಿ ಅದು ಆದ ಆಗ ಸ ಈಗೇನು ಸನಾತನ ಅನ್ಕೊಂತ ಬರ್ತಾರ ಅವ್ರು.
ಅದು
ಅಲ್ಲಿಂದ ತಿಳ್ಕೊಂಡ ಪರಂಪರೆ ಇಲ್ಲಿವರೆಗೂ ಅದನ್ನ ಬಿಟ್ಟಿಲ್ಲ.
ಅಲ್ಲ, ತೀರಾ ಇತ್ತೀಚಿನವರೆಗೆ ಅವ್ರು ಹಿಂದೂ ಧರ್ಮ ಹಿಂದೂ ಧರ್ಮ ಅನ್ನಕತ್ತಿದ್ರು.
ಹಾ, ಹಿಂದೂ ಹೌದು.
ವೋಟರ್
ಈಗ ಅದು ಹಿಂದೂ ಧರ್ಮ ಅಂತಂದ್ರೆ ಒಂದು ಪಾರಿಭಾಷಿಕ ಪದ ಅಂತ ಗೊತ್ತಾಯ್ತಲ್ಲ,
ಹಾ,
ಸನಾತನ
ಈಗ ಸನಾತನ ಗೊತ್ತ.
ಅರೆ ಈ ದೇಶದ ಪ್ರಧಾನಿನೇ ಹೇಳ್ತಾನಲ್ರಿ.
ಅವರು ಅವರು ಅವ್ರು ಯಾವಾಗ್ಲೂ ಕೂಡ ಒಂದೇ ವಿಷಯವನ್ನ ಒಂದೇ ಹೆಸರನ್ನ ಇಟ್ಟುಕೊಂಡು ಬಂದವರೆಲ್ಲ ಈ ಪ
ಹಾ ಹ್ಮ್
ಅಲ್ಲಲ್ಲ, ಬದಲಾವಣೆ ಬದಲಾವಣೆ ಆಗ ಹ್ಮ್ ಹ್ಮ್
ಈ ಜನಗಳು. ಅವರು ಬದಲಾವಣೆ ಮಾಡ್ತಿರ್ತಾರ, ಬದಲಾವಣೆ ಒಳಗಡೆ ಅದನ್ನ ತುಂಬ್ತಿರ್ತಾರ.
ಹೌದು. ಇಲ್ಲ, ಇದೇ ಈ ಕನೇರಿ ಸ್ವಾಮಿನೇ ನೀ ಮೊದಲು ಯಾರಂದ್ರೆ ನಾ ಮೊದಲು ಹಿಂದೂ ಅಂತಾನ,
ಹ್ಮ್
ಆಮೇಲೆ ಲಿಂಗ
ಆ ನಂತರ ಮತ್ತೆ ಲಿಂಗಾಯತ ಅದು ಇದು ಬರ್ತದ.
ಈಗ ಇದೇ ಮಾತನ್ನ ನೀವು ಹೇಳೋ ಮಾತನ್ನ ನಾವು ಮತ್ತೆ ನೆನಪು ಮಾಡ್ಬೇಕಾದ್ರೆ, ಪೇಜಾವರ ಮಠ ಸ್ವಾಮಿಗಳಿಗೂ ಕೂಡ ಪಬ್ಲಿಕ್ ಟಿವಿ ರಂಗನಾಥ್ ಅವ್ರೊಂದು ಪ್ರಶ್ನೆ ಕೇಳ್ತಾರ, ನೀವ್ ಯಾರು ಅಂತ ಕೇಳ್ತಾರ.
ಹಾ ಹಾ ಕೇಳಿದ್ವಿ. ಹೌದು ಹೌದು
ಬ್ರಾಹ್ಮಣ.
ನಾನ್ ಬ್ರಾಹ್ಮಣ ಅಂತ,
ಹೌದು
ಹೌದು.
ಆಮೇಲೆ ಹಿಂದೂ ಅಂತ.
ಹೌದು
ಮತ್ತೆ ಬ್ರಾಹ್ಮಣ ಬೇರೆ ಹಿಂದೂ ಬೇರೆ ಅಂತ ಕೇಳಿದಾಗ ನಾನು ಹಿಂದೂ ಬೇರೆ
ಬೇರೆ.
ಹೌದು
ಬ್ರಾಹ್ಮಣನೇ ಬೇರೆ ಅಂತಾರೆ.
ಹಿಂದೂ ಎಲ್ಲರಿಗಾಗಿ, ಬ್ರಾಹ್ಮಣ ನಮಗಾಗಿ ಅಂತ
ಹಿಂದೂ ಎಲ್ಲರಿಗಾಗಿ, ಬ್ರಾಹ್ಮಣ ನನಗಾಗಿ.
ಇಲ್ಲ ಬ್ರಾಹ್ಮಣ.
ಅದು ಇರ್ಬೇಕಂತ.
ಬಹುಶಃ ಬಹುಶಃ ಈ ಗಟ್ಟಿತನ ಕನ್ನೇರಿ ಸ್ವಾಮಿಗಳಿಗಿಲ್ಲಲ್ಲ.
ಹೌದು. ಹ್ಮ್ ಇಲ್ಲ ಇಲ್ಲ
ಇಲ್ಲ ಇಲ್ಲ.
ಹ ಕನ್ನೇರಿ ಸ್ವಾಮಿಗಳಿಗೆ ಮೊದಲು ಹೇಳ್ಬೇಕು, ನಾನು ಲಿಂಗಾಯತ, ಆ
ಇಲ್ಲ. ಹ್ಮ್ ಹ್ಮ್
ಹ್ಮ್ ಹ್ಮ್.
ನಂತರ ನಾನು ಹಿಂದೂ.
ಹಾ ಲಿಂಗಾಯತ ಅಂತ ಒಪ್ಪಲ್ಲ ಅವ.
ಹಿಂದೂ.
ಎಪ್ ಒಪ್ಪಿಗೆಗಿತ್ತಲ್ಲ, ಒಪ್ಪಿದ್ರೆ ಅವ್ರು ವಿಭೂತಿ ಚೇಪಕಾಗ್ತದ, ಈ ಗುಡಿ ಗುಂಡಾರಗಳಿಗೆ ಹೋಗೋದು ಬಿಡ್ಬೇಕಾಗ್ತದ, ಹೌದಾ?
ಹಾ ಹೌದು ಹೌದು ಹೌದು. ಬಿಡಬೇಕ. ಹೌದು.
ಮತ್ತು ಈ ಕೆಟ್ಟ ಮಾತುಗಳನ್ನ ಆಡಬಾರ್ದಾಗ್ತದೆ. ಯಾಕಾಗ್ತಂದ್ರೆ ಅಲ್ಲಿ ಶರಣರ ವಚನಗಳಲ್ಲಿ ಮೃದು ವಚನವೇ ಸಕಲ
ಆಡ್ಬಾರ್ದು ಆಡ್ಬಾರ್ದು. ಹೌದು ಹೌದು
ಸಕಲ ಜಪ
ಜಪಂಗಳಯ, ನುಡಿದರೆ
ಹೌದು.
ಮುತ್ತಿನ ಹಾರ.
ಮುತ್ತಿನ ಹಾರ. ಹೌದು ಹೌದು.
ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿದರೆ ಸ್ಫಟಿಕದ ಶಲಾಕೆ ಅಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಅಹುದೌದೆನ್ನುವ ಈ ನಿಲುವುಗಳಿಟ್ಟುಕೊಂಡದ್ದು ಈ ಧರ್ಮ.
ಸ್ಫಟಿಕದ ಸಲಾಕಿ. ಹ್ಮ್ ಹೌದು. ಸಲಾಕಿ ಅಂತ. ಹೌದು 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 ಹೌದು.
ಈ ಅಕಳ ಸಕಳ ಮಾತಾಡೋದು ಅಲ್ಲ. ಆದ್ರೆ ಅಕಳ ಸಕಳ ಯಾರಿಗೆ ಆಡ್ತಂದ್ರೆ ತಾತ್ವಿಕವಾಗಿ ಯಾರು ಗಟ್ಟಿಯಾಗಿರೋದಿಲ್ಲ, ಯಾರು ಈ ಚಿಂತನೆಯನ್ನು ಒಪ್ಪಿಕೊಂಡು ಲಿಂಗ ದೀಕ್ಷೆಯನ್ನು ಪಡ್ಕೊಂಡು, ಎಷ್ಟು ಲಿಂಗ ದೀಕ್ಷೆಯನ್ನು ಪಡ್ಕೊಂಡು ಇದಕ್ಕೆ ವಿರುದ್ಧವಾದ ಕ್ರಿಯೆಯಲ್ಲಿ ತೊಡಗಿದರೆ ಅವರಿಗೆ, ಉದಾಹರಣೆಗೆ ಅಂದ್ರೆ ಬಹುಶಃ ಇವ್ರ ಗಣೆ ಮೇಲೆ ನೋಡಿದ್ರೆ ಬಹುಶಃ ಅಂಬಿಗರ ಚೌಡನ ಮಾತು ನನ್ನ ನೆನಪಾಗ್ತದೆ.
ಹ್ಮ್ ಹ್ಮ್ ಹೌದು. ಹಾ ಹಾ ಹಾ. ಹೌದು. ಹಾ.
ಹೌದು ಹೌದು.
ಹ್ಮ್
ಯಾ ಏನಂದ್ರೆ ಕಟ್ಟಿದ ಲಿಂಗವ ಕಿರಿದು ಮಾಡಿ ಬೆಟ್ಟದ ಲಿಂಗಕ್ಕೆ ಹೋಗಿ ಹೊಟ್ಟೆ ಅಡಿಯಾಳಾಗಿ ಬೀಳುವ ಲೊಟ್ಟೆ ಮುಳರ ಕಂಡರೆ ಎಡಗಾಲ ಪಾದರಕ್ಷೆ ತಕೊಂಡು ಲಟಲಟನೆ ಹೊಡಿ ಅಂದಾತ ನಮ್ಮ
ಹೌದು. ಲೊಟ್ಟಿ ಮೂರು. ಹೌದು ಹೌದು ಹೌದು
ಆಮೇಲೆ.
ಅಂಬಿಗರ ಚೌಡೆ ನಿಜ ಶರಣನು.
ಹೌದು ಹೌದು.
ಬಹುಶಃ ಒಂದೊಂದ್ಸಲ ನಾವು ಚೌಡನ ಅವತಾರ ಅಂತ ಹೇಳ್ಬೇಕು ಅನಿಸ್ತದೆ.
ತಾಳ್ಬೇಕಾಗ್ತದೆ.